ಶನಿ ವಕ್ರಿ ಕಟಕ ರಾಶಿ ಮೂವತ್ತನೇ ಜೂನ್ರಿಂದ ಹದಿನೈದನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಕಟಕ ರಾಶಿಗೆ ಉತ್ತಮ ಗ್ರಹ ಮತ್ತು ಕೆಟ್ಟ ಗ್ರಹಗಳು. ಕಟಕ ರಾಶಿಯು ರಾಶಿ ಚಕ್ರದ ನಾಲ್ಕನೇ ರಾಶಿ. ಅದರ ಗುಣ ರಕ್ತ ಮತ್ತು ಭಾವನೆ. ಚಂದ್ರನು ಕಟಕದ ಅಧಿಪತಿ. ಅದರ ಗುಣ ಸುಖ, ತಾಯಿ, ಶಿಕ್ಷಣ ಹಾಗೂ ವಾಹನ. ಕಟಕಕ್ಕೆ ಉತ್ತಮ ಗ್ರಹಗಳು ಚಂದ್ರ, ಮಂಗಳ, ಗುರು. ನಿಮ್ಮ Kundli ಯಲ್ಲಿ ಇವರು ಇರುವ ಸ್ಥಾನದಲ್ಲಿ ಒಳ್ಳೆಯದನ್ನೇ ಮಾಡುತ್ತದೆ. ಕಟಕ ರಾಶಿಗೆ ಬುಧ ಹಾಗೂ ಶುಕ್ರ ಕೆಟ್ಟ ಗ್ರಹಗಳು. ನಿಮ್ಮ ಜಾತಕದಲ್ಲಿ ಇವರು ಇರುವ ಮನೆಯಲ್ಲಿ ಹಾನಿ ಮಾಡುತ್ತಾರೆ. ಚಂದ್ರ ಮತ್ತು ಬುಧ ಒಳ್ಳೆಯವರ ಜೊತೆ ಒಳ್ಳೆಯವರಾಗಿರ್ತಾರೆ, ಕೆಟ್ಟವರ ಜೊತೆ ಕೆಟ್ಟವರಾಗಿರ್ತಾರೆ. ಕಟಕ ರಾಶಿಗೆ ಮಾರಕ ಬುಧ, ಶನಿ ಮತ್ತು ಸೂರ್ಯ. ಇವರು ಸಾವನ್ನು ಉಂಟು ಮಾಡುವ ಶಕ್ತಿ ಹೊಂದಿರುತ್ತಾರೆ. ಕಟಕ ರಾಶಿಗೆ ಯೋಗಕಾರಕ ಮಂಗಳ ಮತ್ತು ಗುರು ಯಾವಾಗಲೂ ಅದೃಷ್ಟ ನೀಡುತ್ತಾರೆ. ಕಟಕ ರಾಶಿಗೆ ಬಾಧಕ ಸ್ಥಾನ ವೃಷಭ ರಾಶಿ. ಶುಕ್ರನು ಬಾಧಕ, ದುಃಖ, ನೋವು ಹಾಗೂ ರೋಗವನ್ನು ನೀಡುತ್ತಾನೆ. ಕಟಕ ರಾಶಿಯು ತುಲಾ, ಕುಂಭ, ಮೇಷ ಮತ್ತು ಸಿಂಹ ರಾಶಿಯೊಂದಿಗೆ ಹೊಂದಿಸಿಕೊಳ್ಳುತ್ತದೆ. ಶನಿಯು ಎಂಟನೇ ಅಧಿಪತಿ ಮತ್ತು ಮಾರಕ ಆಗಿರುವುದರಿಂದ ನೀಲಿ ಬಣ್ಣವನ್ನು ಇವರು ತಪ್ಪಿಸಬೇಕು. ಕಟಕ ರಾಶಿಯವರಿಗೆ ಅದೃಷ್ಟದ ದಿನಗಳು ಸೋಮವಾರ, ಬುಧವಾರ, ಗುರುವಾರ ಹಾಗೂ ಶುಕ್ರವಾರ. ಸೋಮವಾರ ಆಭರಣ ರತ್ನ ಧರಿಸಲು, ಹೊಸ ಕೆಲಸ ಪ್ರಾರಂಭಿಸಲು ಬಹಳ ಮಂಗಳಕರವಾಗಿದೆ. ಪ್ರಯಾಣ, ಖರೀದಿ, ಹೂಡಿಕೆ ಬುಧವಾರ ಒಳ್ಳೆಯದು. ಖರ್ಚು ಮಾಡಲು ಮಾತ್ರ ಕೆಲವೊಮ್ಮೆ ಕೆಟ್ಟದಾಗುವುದು. ಕಟಕ ರಾಶಿಯವರಿಗೆ ಗುರುವಾರ ಯಾವಾಗಲೂ ಯಶಸ್ಸನ್ನು ನೀಡುತ್ತದೆ. ಶಿಕ್ಷಣ ಮತ್ತು ವಿದೇಶ ಕೆಲಸ, ಹೊಸ ಉದ್ಯೋಗದಲ್ಲಿ ಒಳ್ಳೆಯದಾಗುತ್ತದೆ. ಶುಕ್ರವಾರ ಕಟಕ ರಾಶಿಯವರಿಗೆ ಯಾವಾಗಲೂ ಸಂತೋಷ, ಲಾಭ, ಔಷಧ ತಗೊಳ್ಳಲು, ಹೊಸ ಮನೆ, ಭೂಮಿಯನ್ನು ಖರೀದಿಸಲು, ವಾಹನ ಖರೀದಿಸಲು ಒಳ್ಳೆಯದಾಗುತ್ತದೆ. ಕಟಕ ರಾಶಿಯಿಂದ ಶನಿಯು ಏಳನೇ ಮನೆ ಮಕರ ರಾಶಿಯ ಅಧಿಪತಿ ಮತ್ತು ಎಂಟನೇ ಮನೆಯ ಕುಂಭದ ಅಧಿಪತಿ. ಕಟಕ ರಾಶಿಯಿಂದ ಎಂಟನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಶನಿ ವಕ್ರಿಯಾಗುತ್ತಾನೆ. ಕಟಕದ ರಾಶಿಯವರಿಗೆ ಅಷ್ಟಮ ಶನಿ. ಅಷ್ಟಮ ಶನಿಯು ಮನಸ್ಸಿನ ಅಸಮತೋಲನ ಮತ್ತು ತಪ್ಪು ನಿರ್ಧಾರ ಬರಬಹುದು. ಈ ದಿನಗಳು ಯಾವುದೇ ಪ್ರಮುಖ ಕೆಲಸಗಳನ್ನು ಮಾಡಬೇಡಿ. ದುರಂತಗಳು, ಅನಾರೋಗ್ಯ, ದೇಹಬಾಧೆ, ಸಂಬಂಧಿಗಳಿಂದ ಸಮಸ್ಯೆ, ಮದುವೆಯಲ್ಲಿ ಸಮಸ್ಯೆ, ಗಂಡನಿಗೆ ಸಮಸ್ಯೆ, ಮಹಿಳೆಯರಿಗೆ ಮಾಂಗಲ್ಯ ಸ್ಥಾನ. ನಿಮ್ಮ ಜಾತಕದಲ್ಲಿ ಕನ್ಯಾ ರಾಶಿ, ಕುಂಭ, ಮಿಥುನ ರಾಶಿಯಲ್ಲಿ ಶನಿ ಇದ್ದರೆ ತುಂಬ ಕಷ್ಟ ಕೊಡುತ್ತದೆ. ವಕ್ರಿ ಶನಿಯು ಎಲ್ಲ ಪರಿಣಾಮಗಳನ್ನು ಹಿಮ್ಮೆಟ್ಟಿಸುತ್ತದೆ ಮತ್ತು ಒಳ್ಳೆಯದನ್ನು ಒಳ್ಳೆಯದನ್ನು ನೀಡುತ್ತದೆ. ಶನಿಯು ಚಂದ್ರ ಅಥವಾ ಲಗ್ನದಿಂದ ಎಂಟನೇ ಮನೆಯಲ್ಲಿದ್ದರೆ ಅಷ್ಟಮ ಶನಿ. ಶನಿ ಸಂಕ್ರಮಣ ಎಂಟನೇ ಮನೆಯಲ್ಲಿ ಚಂದ್ರನಿಂದ ಅಥವಾ ಲಗ್ನದಲ್ಲಿ ಸಂಭವಿಸಿದರೆ ಅದು ಅಷ್ಟಮ ಶನಿ. ಮುಖ್ಯ ಸಮಸ್ಯೆ ಶನಿಯ ದೃಷ್ಟಿ. ಕಟಕ ರಾಶಿಯಿಂದ ಎರಡನೇ ಮನೆ ಸಂಪತ್ತಿನ ಮನೆ. ಸಂಪತ್ತಿನ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಕಟಕ ರಾಶಿಯಿಂದ ಐದನೇ ಮನೆ ಮಕ್ಕಳಿಗೆ ಸಮಸ್ಯೆ ನೀಡುತ್ತದೆ. ಕಟಕ ರಾಶಿಯಿಂದ ಹತ್ತನೇ ಮನೆ ವೃತ್ತಿ ಮತ್ತು ವ್ಯಾಪಾರದಲ್ಲಿ ಮನೆ, ಜೀವನೋಪಾಧ್ಯಾಯ ಸಮಸ್ಯೆ. ನಿಮ್ಮ ಜಾತಕದಲ್ಲಿ ಶನಿ ಧನು, ಕುಂಭ ಅಥವಾ ಮೀನ, ಮಿಥುನ ರಾಶಿಯಲ್ಲಿದ್ದರೆ ನೀವು ವಿಪರೀತ ರಾಜಯೋಗವನ್ನು ಪಡೆಯುವಿರಿ. ಸಂಪತ್ತು, ಉದ್ಯೋಗ ಲಾಭ, ರಾಜಕೀಯ ಮತ್ತು ಕೃಷಿ ಬದಲಾವಣೆ ಉಂಟಾಗುತ್ತದೆ. ಕಟಕ ರಾಶಿಯವರಿಗೆ ಸಂಪತ್ತಿನ ಹಣಗಳು ಸಿಂಹ, ವೃಶ್ಚಿಕ, ಮಕರ, ಮೀನ ಮತ್ತು ವೃಷಭ ರಾಶಿ. ಸಿಂಹ ಕಟಕ ರಾಶಿಯವರಿಗೆ ಕೆಟ್ಟದಲ್ಲ, ಹೆಚ್ಚು ಲಾಭ ನೀಡಿ ಕುಟುಂಬ ಧನವನ್ನು ಲಾಭಕರವಾಗಿ ಇಡುತ್ತಾನೆ. ಕಟಕ ರಾಶಿಯವರಿಗೆ ವೃಶ್ಚಿಕ ರಾಶಿ ಒಳ್ಳೆಯದು, ಅವರಿಗೂ ಧನ ಲಾಭ ಇರುತ್ತದೆ. ಮಕರ ರಾಶಿ ಕಟಕ ರಾಶಿಯವರಿಗೆ ಅಶುಭ, ಹೆಂಡತಿಯ ಹಣ, ವ್ಯಾಪಾರ ನಷ್ಟ. ಮಕರ ರಾಶಿಯಲ್ಲಿ ಶನಿ ಇದ್ದರೆ ಸಂಪತ್ತು ಕಡಿಮೆ, ಧನಲಾಭ. ಮೀನರಾಶಿ ಕರ್ಕ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯದು, ಶ್ರೀಮಂತ ಕುಟುಂಬ, ಮಕ್ಕಳು ಶ್ರೀಮಂತರಾಗುತ್ತಾರೆ. ಮೀನರಾಶಿಯಲ್ಲಿ ಶನಿ ಇದ್ದರೆ ಸಂಪತ್ತಿನಲ್ಲಿ ಬಹಳ ಲಾಭ ನೋಡಬಹುದು. ವೃಷಭ ರಾಶಿ ಕಟಕ ರಾಶಿಯವರಿಗೆ ಕೆಟ್ಟದು, ಅತೃಪ್ತಿ ಮತ್ತು ಏಕಾಂಗಿಯಾಗಿರುತ್ತಾರೆ. ಏಕೆಂದರೆ ಭೋಗಕಾರಕ ಶುಕ್ರ ಕೆಟ್ಟವನು. ವೃಷಭ, ಸಿಂಹ, ತುಲಾ, ವೃಶ್ಚಿಕ, ಮಕರ, ಮೀನದಲ್ಲಿ ವಕ್ರಿ ಶನಿ ಉತ್ತಮ ಆರೋಗ್ಯವನ್ನು ನೀಡುತ್ತದೆ. ಕಟಕ, ಕನ್ಯಾ, ಧನು, ಕುಂಭ, ಮೀನ ಅವರಿಗೆ ವಕ್ರಿ ಶನಿ ಹಳೆಯ ರೋಗವನ್ನು ಜಾಸ್ತಿ ಮಾಡುತ್ತದೆ. ಕಟಕ ರಾಶಿಯವರಿಗೆ ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ ಮದುವೆ ವಿಚಾರಕ್ಕೆ ಇರುತ್ತದೆ. ಎರಡನೇ ಮನೆ ಸಿಂಹ ಕುಟುಂಬ ಭಾಗ್ಯ, ಏಳನೇ ಮನೆ ಕಲತ್ರ ಭಾಗ್ಯ, ಹನ್ನೊಂದನೇ ಮನೆ ನೆರವೇರುವ ಮನೆ, ಅಡಚಣೆ ಇಲ್ಲದೆ ಮದುವೆ ನೆರವೇರಬೇಕು. ಕಟಕ ರಾಶಿಯವರಿಗೆ ವೃತ್ತಿಗಾಗಿ ಮನೆಗಳು ಎರಡನೇದು, ಆರನೇದು ಮತ್ತು ಹತ್ತನೇ ಮನೆಗಳು. ಎರಡನೇ ಮನೆ ಸಿಂಹರಾಶಿ, ಆರನೇ ಮನೆ ಧನುರಾಶಿ, ಹತ್ತನೇ ಮನೆ ಮೇಷ. ಎರಡನೇ ಮನೆ ಸಿಂಹರಾಶಿ ಉತ್ತಮ, ಆದರೆ ಕುಂಭರಾಶಿಯಿಂದ ಸಂಕ್ರಮಣದಲ್ಲಿರುವ ಶನಿ ನೋಟ ಕಟಕ ರಾಶಿಯವರಿಗೆ ಕುಟುಂಬ ವ್ಯವಹಾರಗಳು ಕಷ್ಟ ಕಷ್ಟಕರವಾಗಿರುತ್ತದೆ ಮತ್ತು ಆರ್ಥಿಕ ಬೆಂಬಲ ಕಡಿಮೆ ಮತ್ತು ಲಾಭ ಕಡಿಮೆ. ಆರನೇ ಮನೆ ಅಧಿಪತಿ ಗುರು ಮತ್ತು ಹತ್ತನೇ ಅಧಿಪತಿ ಮಂಗಳ ಎರಡು ಕಟಕ ರಾಶಿಯವರಿಗೆ ವಕ್ರಿ ಶನಿ ಒಳ್ಳೆಯದು. ವೃತ್ತಿ ಮತ್ತು ಸೇವೆಯಲ್ಲಿ ಲಾಭ. ನಿಮ್ಮ ಕುಂಡಲಿಯಲ್ಲಿ ವೃಶ್ಚಿಕ ಮತ್ತು ಮೀನರಾಶಿಯಲ್ಲಿ ಶನಿ ಇದ್ದಲ್ಲಿ ರಾಜಯೋಗ ನೀಡುತ್ತದೆ. ಕಟಕ ರಾಶಿಯಿಂದ ಎರಡನೇ ಮನೆ ಸಿಂಹ, ಶನಿಯ ನೋಟ ಕುಟುಂಬದಲ್ಲಿ ಸಮಸ್ಯೆ, ಸಂಪತ್ತು, ಆಹಾರ ಮತ್ತು ಮನೆಯಲ್ಲಿ ತೊಂದರೆ ಉಂಟಾಗುತ್ತದೆ. ಕಟಕ ರಾಶಿಯಿಂದ ಐದನೇ ಮನೆ ವೃಶ್ಚಿಕ, ಶನಿಯ ನೋಟ ಶಿಕ್ಷಣದಲ್ಲಿ ಮಕ್ಕಳಿಗೆ ಪ್ರೇಮ, ಹೊಟ್ಟೆ ಮತ್ತು ಪ್ರಜ್ಞಾವಂತಿಕೆಯಲ್ಲಿ ತೊಂದರೆ ಉಂಟು ಮಾಡುತ್ತದೆ. ಕಟಕ ರಾಶಿಯಿಂದ ಶನಿಯ ನೋಟ ಹತ್ತನೇ ಮನೆ, ವೃತ್ತಿಯಲ್ಲಿ ಸಮಸ್ಯೆ, ರಾಜಕೀಯ ಪ್ರಚಾರ, ವರ್ಗಾವಣೆ, ಸ್ಥಾನಮಾನ, ವ್ಯಾಪಾರ, ಹೆಂಡತಿಯ ಸಂತೋಷ, ಗಂಡ ಮತ್ತು ತಾಯಿಯಲ್ಲಿ ತೊಂದರೆ ಉಂಟಾಗುತ್ತದೆ.
ಕಟಕ ರಾಶಿಯಿಂದ ಮೂರನೇ, ನಾಲ್ಕನೇ, ಆರನೇ, ಎಂಟನೇ, ಹತ್ತನೇ ಮತ್ತು ಹನ್ನೆರಡನೇ ಮನೆಯ ಕಾರಕ ಶನಿಯಾಗಿರುತ್ತಾನೆ. ಮೂರನೇ ಮನೆ ಕನ್ಯಾ ರಾಶಿ. ಶನಿಯು ಸಂಕಟ ಮತ್ತು ಆಯುಸ್ಸನ್ನು ನಿಯಂತ್ರಣದಲ್ಲಿ ಹಿಡಿದಿರುತ್ತಾನೆ. ನಾಲ್ಕನೇ ಮನೆ ತುಲಾ. ಶನಿಯ ನಿಯಂತ್ರಣದಲ್ಲಿ ಭೂಮಿ, ಆಸ್ತಿ ಮತ್ತು ಶಿಕ್ಷಣ ಇರುತ್ತದೆ. ಆರನೇ ಮನೆ ಧನುರಾಶಿಯಲ್ಲಿ ಆರೋಗ್ಯ, ದುಃಖ, ಸಾಲ ಮತ್ತು ರೋಗಗಳು ಇರುತ್ತವೆ. ಎಂಟನೇ ಮನೆ ಕುಂಭ, ಅಷ್ಟಮ ಶನಿ ಕಟಕ ರಾಶಿಯವರಿಗೆ. ಹತ್ತನೇ ಮನೆ ಶನಿ ದೃಷ್ಟಿಯಲ್ಲಿ ಮೇಷ ಕಟಕ ರಾಶಿಯವರಿಗೆ ಇರುತ್ತದೆ. ಹನ್ನೆರಡನೇ ಮನೆಯ ಮಿಥುನ ರಾಶಿಯು ದುಃಖವನ್ನು ನೀಡುತ್ತದೆ. ಚಂದ್ರ, ಮಂಗಳ ಹಾಗೂ ಗುರು ಶನಿಯೊಂದಿಗೆ ಒಳ್ಳೆಯದು. ಆರೋಗ್ಯದಲ್ಲಿ ಬೆಳವಣಿಗೆ ಇರುತ್ತದೆ. ಶನಿ ಮತ್ತು ಚಂದ್ರ ರಾಜಯೋಗ ಕೊಡುತ್ತದೆ. ಶನಿ ಮತ್ತು ಗುರು ಅಪಾರ ಸಂಪತ್ತು, ಸಂಪತ್ತಿನಲ್ಲಿ ರಾಜಯೋಗ. ಶನಿ ಮತ್ತು ಮಂಗಳ ಡಬಲ್ ರಾಜಯೋಗ. ಕಟಕ ರಾಶಿಯವರಿಗೆ ಬುಧ ಅಥವಾ ಶುಕ್ರನಿಂದ ಕೆಟ್ಟದು, ನೆರೆಹೊರೆಯವರಿಂದ ತೊಂದರೆ, ಪ್ರಯಾಣ ಮತ್ತು ಮಾವ ಇವರಿಂದ ತೊಂದರೆ. ಆದರೆ ವಿದೇಶ ಪ್ರಯಾಣದಲ್ಲಿ ವಿಪರೀತ ರಾಜಯೋಗ, ವಿದೇಶದಲ್ಲಿ ಉದ್ಯೋಗ. ಶನಿ ಮತ್ತು ಶುಕ್ರ ಮೇ ಜೀವನದಲ್ಲಿ ಮೇಲೆ ಕೆಳಗೆ ಅಥವಾ ಎಲ್ಲದಲ್ಲೂ ವೈಫಲ್ಯ ಉಂಟು ಮಾಡುತ್ತದೆ.